ನಮಸ್ಕಾರ, ನಾನು ನವೀನ್. ಇದು first day first show Kannada. ಇದೇ 26ನೇ ತಾರೀಕು upadyaksha ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ಸಿನಿಮಾದ ನಿರ್ಮಾಪಕರು umapathy ಸರ್ ನಮ್ಮ ಜೊತೆ ಇದ್ದಾರೆ. ಸಿನಿಮಾ ಇನ್ನೇನು ಹತ್ರ ಇದೆ, ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ. ನೀವು ಹೆಂಗಿದ್ದೀರಾ?
ಆರಾಮ್ ಸರ್. 26ನೇ ತಾರೀಕು upadyaksha ಬರ್ತಾ ಇದೆ. ನಿಮ್ಮ ಬ್ಯಾನರಲ್ಲಿ ಒಂದು ದೊಡ್ಡ ಚಾಲೆಂಜ್ ತಗೊಂಡು ಈ ಸಿನಿಮಾನ ಮಾಡಿದ್ದೀರಾ. ಸೊ ಇನ್ನೇನು ರಿಲೀಸ್ ಹತ್ರ ಹೆಂಗಿದೆ ಅಂತ?
ಚೆನ್ನಾಗಿದೆ ಅಂದರೆ ರಿಲೀಸ್ ಹತ್ರ ಹತ್ರ ಬರ್ತಾ ಇದ್ದಂಗೆ ಪ್ರೊಡ್ಯೂಸರ್ಗಳಿಗೆ ಟೆನ್ಷನ್ ಇರ್ತದೆ, ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲೂ ಎಲ್ಲ ಆ್ಯಂಗಲಲ್ಲೂ. ಸೊ ಹಂಗಾಗಿ ದೊಡ್ಡ ಸಿನಿಮಾ ಮಾಡಿದ್ರು ಇದೇ ಎಫರ್ಟ್ಸ್ ಇರುತ್ತೆ, ಚಿಕ್ಕ ಸಿನಿಮಾ ಮಾಡಿದ್ರು ಇದೇ. ಏನಂದರೆ ಆರ್ಟಿಸ್ಟ್ ಬೇರೆ ಇರ್ತಾರೆ ಅಷ್ಟೇ. ಅದು ಮೇಕಿಂಗ್ ಹೀರೋ ತಕ್ಕನಂಗೆ ಇರ್ತದೆ, ಈ ಮೇಕಿಂಗ್ ಈ ಹೀರೋ ತಕ್ಕನಂಗೆ ಇರ್ತದೆ. ಬಟ್ ಶ್ರಮ ಎಲ್ಲ ಒಂದೇ ಸರ್. ಆಮೇಲೆ ನಮಗೆ ಎಲ್ಲ ಸಿನಿಮಾನೂ ಒಂದೇ. ಫೈನಲ್ಲಿ ಸಿನಿಮಾ ದೊಡ್ಡದು ಚಿಕ್ಕದು ಅಂತೇಳಿ ಜನ ತೀರ್ಮಾನ ಮಾಡಬೇಕಷ್ಟೆ. ಚಿಕ್ಕ ಸಿನಿಮಾ ದೊಡ್ಡದು ಆಗ್ಬೋದು, ದೊಡ್ಡ ಸಿನಿಮಾ ಚಿಕ್ಕದು ಆಗ್ಬೋದು, ಹಂಗೆ.
ಈಗ ಫಸ್ಟ್ ಸಿನಿಮಾನೇ ನೀವು ಶುರು ಮಾಡಿದ್ದೆ ಸುದೀಪ್ ಸರ್ ಜೊತೆ ಶುರು ಮಾಡಿಬಿಟ್ರಿ, ಆಮೇಲೆ ದರ್ಶನ್ ಸರ್ ಜೊತೆ ಮಾಡಿದ್ರಿ.
ಹೌದು ಹೌದು
umapathy ಅವ್ರ ಕಣ್ಣು ನೆಕ್ಸ್ಟು ಯಾರ ಮೇಲಿದೆ ಅಂತ ಎಲ್ಲರೂ, ಯಾವ ಸ್ಟಾರ್ ಮೇಲಿದೆ ಅಂತ ಎಲ್ಲರೂ ಲೆಕ್ಕ ಹಾಕ್ತಿರುವಾಗ ನೀವೊಂದು ಟ್ವಿಸ್ಟ್ ಕೊಟ್ಬಿಟ್ರಿ, ಚಿಕ್ಕಣ್ಣ ಅವ್ರನ್ನೇ ಹೀರೋ ಮಾಡಿದ್ರಿ.
ಹೌದು ಹೌದು.
ಸೊ ಯಾಕೆ ಅದು ಡಿಸಿಷನ್ ಯಾಕೆ ಹಂಗಾಯ್ತು ಅಂತ?
ಅಂದರೆ ನೋಡಿ, ಎಂಡ್ ಆಫ್ the day ಯಾರೂ ಏನು ಅಪ್ಲಿಕೇಶನ್ ಹಾಕ್ಕೊಂಡು ಹುಟ್ಟಿರಲ್ಲ, ನಾನು ಇಷ್ಟು ಹೈಟ್ ಇರಬೇಕು, ನಾನು ಹೀರೋ ಆಗಬೇಕು, ನಾನು ಇದಾಗಬೇಕು ಅದಾಗಬೇಕು ಅಂತ.
ಹ್ಞೂ ಹ್ಞೂ
ಸಿನಿಮಾ ಅಂತ ಬಂದರೆ ಸಿನಿಮಾಗೆ ಕತೆನೇ ಹೀರೋ. ಫಸ್ಟು 3 ದಿವಸ ಹೀರೋಗಳು ಮುಖ ನೋಡಿಕೊಂಡು ಜನ ಬರ್ತಾರೆ. ಸೋಮವಾರದಿಂದ ಡೈರೆಕ್ಟ್ರು ತಾಕತ್ತು, ಕತೆ ತಾಕತ್ತು ಮೇಲೆ ಜನ ಥಿಯೇಟ್ರಿಗೆ ಬರ್ತಾರೆ. End of the day hero ಅನ್ನೋದಕ್ಕಿಂತ ಹೆಚ್ಚಾಗಿ ಚಿಕ್ಕಣ್ಣ ಒಬ್ಬ ಒಳ್ಳೆ ಆರ್ಟಿಸ್ಟ್ ಆಗಿ ನಾವು ಮಾಡ್ಕೊಂಡಿರೋ ಒಂದು ಕತೆಗೆ, ಅಂದರೆ ಒಂದು ಕತೆನೇ ಹೀರೋ ನಮ್ಮ ಪ್ರಕಾರ, ಅದಕ್ಕೆ ಜೀವ ತುಂಬಕ್ಕೆ ಚಿಕ್ಕಣ್ಣ ಅವ್ರು ಹೊರಟಿದ್ದಾರೆ.
ಹ್ಞೂ
ಆಮೇಲೆ ಒಂದು ಬ್ಯಾನರ್ ಅಂತಂದ ಮೇಲೆ ಎಲ್ಲ ರೀತಿ ಸಿನಿಮಾನೂ ಮಾಡಬೇಕು. ಯಾಕೆಂದರೆ ನೋಡಿ, ಫಸ್ಟು ಸುದೀಪ್ ಸರ್ ಸಿನಿಮಾ ಮಾಡಿದ್ವಿ, ದರ್ಶನ್ ಸರ್ದು ಮಾಡಿದ್ವಿ, ಶ್ರೀಮುರಳಿ ಸರ್ದು ಮಾಡಿದ್ವಿ, ಇವಾಗ ಫೈನಲಿ ಚಿಕ್ಕಣ್ಣ ಅವ್ರದ್ದು ಮಾಡ್ತಾಯಿದ್ದೀವಿ. ಆರ್ಟಿಸ್ಟಾಗಿ ಚಿಕ್ಕಣ್ಣ ಅವ್ರು ಪ್ರೂವ್ ಮಾಡ್ಕೊಂಡಾಯಿತು, ಹೀರೋ ಆಗಿ ಇದರಲ್ಲಿ ಪ್ರೂವ್ ಮಾಡಬೇಕಷ್ಟೆ.
ಹ್ಞೂ ಹ್ಞೂ.
ಒಂದು ಸಿನಿಮಾ ಅಂತ ಬಂದಾಗ ನಾನು ಈಗಾಗಲೇ ಹೇಳ್ದಂಗೆ ಚಾಲೆಂಜಸ್ ಭಾಳ ಇರ್ತದೆ. ಕೆಲವೊಂದಷ್ಟು ನಾವು ನಿಮ್ಮ ಹತ್ರ ಹೇಳ್ಕೊಬೋದು, ಕೆಲವೊಂದಷ್ಟು ಹೇಳ್ಕೊಳಕ್ಕಾಗಲ್ಲ. ಅದು ಒಂಥರ ಈ ಟ್ರೇಡ್ ಸೀಕ್ರೆಟ್ ಅಂತಾರಲ್ಲ, ಅದನ್ನು ನಾವು ಮೇಂಟೈನ್ ಮಾಡಿಕೊಂಡೇ ಮಾಡಬೇಕಾಗ್ತದೆ.
ಈಗ ನೀವು ನಿಮ್ಮ ಬ್ಯಾನರಲ್ಲಿ ಪ್ರತಿಯೊಂದು ಸಿನಿಮಾನು ತುಂಬ ಕೌಂಟ್ ಆಗುತ್ತೆ. ಒಂದಲ್ಲ ಎರಡಲ್ಲ ಆಗಿರ್ಬೋದು, ಮತ್ತು ಈ ಸಿನಿಮಾ ಆಗಿರ್ಬೋದು, ತುಂಬ ಬೇರೆ ಥರದ್ದು ಪ್ರಯತ್ನ ಮಾಡಿದ್ರಲ್ಲ. ಒಂದು ಬ್ಯಾನರು, ಈ ಬ್ಯಾನರಿಂದ ಇಷ್ಟು ಕೋಟಿ ಹಾಕಿದ್ದಾರೆ, ಇಷ್ಟು ಕೋಟಿ ಬಾಕ್ಸ್ ಆಫೀಸು ರಿಟರ್ನ್ ಮಾಡಿದ್ದಾರೆ ಅನ್ನೋದು ಮಾರ್ಕೆಟಿಂಗ್ ವೈಸು ತುಂಬ ಮ್ಯಾಟ್ರ್ ಆಗುತ್ತೆ ಸರ್. ಅದಿದ್ರೂ ಈ ಥರದ್ದೊಂದು ತೊಗೊಂಡು ಮಾಡೋದು ಅದು ನಿಮ್ಮ ಮಾರ್ಕೆಟಿಗೆ ಹೊಡ್ತಾ ಅಂತ ನಿಮ್ಗೆ ಯೋಚನೆ ಆಗಲ್ವಾ ಅಂತ?
ಸರಿ, ಇಲ್ಲ, ಇವಾಗ ಏನಾಗ್ತದೆ ಗೊತ್ತಾ, ಪ್ರತಿನಿತ್ಯ ನಾವು ಹಿಂಗೆ ಬದುಕಬೇಕು ಹಿಂಗೆ ಮಾಡಬೇಕು ಅನ್ನೋದೇನಿಲ್ಲ, ನಮಗೆ ಹೆಂಗೆ ಬೇಕು ಹಂಗೆ.
ಹ್ಞೂ
ಇವಾಗ ಸಿನಿಮಾ ಒಳ್ಳೆ ಕತೆ ಬಂದಾಗ ಒಳ್ಳೆ ಸಿನಿಮಾ, ಕೆಟ್ಟ ಸಿನಿಮಾ ಎರಡು. ಸೊ ಇವಾಗ ಒಳ್ಳೆ ಕತೆ ಇದ್ದಾಗ ಒಳ್ಳೆ ಸಿನಿಮಾ ಆಗ್ತದೆ, ಒಳ್ಳೆ ಕತೆ ಇಲ್ದಾಗ ಕೆಟ್ಟ ಸಿನಿಮಾ ಆಗ್ತದೆ. ಆಮೇಲೆ ಬ್ಯಾನರ್ಗೆ ನೋಡಿ, ನಮಗೆ ನಮ್ಮ ಫೇಸ್ ವ್ಯಾಲ್ಯೂಗೆ ನಮ್ಮ ಬ್ಯಾನರ್ಗೆ ನಾವು ಹೆಂಗೆ ನಡೆಸ್ಕೊಂಡು ಹೋಗ್ತೀವಿ ಅದ್ರ ಮೇಲೆ ನಮ್ಮ ಬ್ಯಾನರ್ ನಿಂತಿದೆ. ಒಬ್ಬ ಯಾರನ್ನೋ ಹೊಸಬರನ್ನ ಕರ್ಕೊಂಬಂದು ನಾವು ಹೀರೋ ಮಾಡ್ತೀವಿ, ನಮ್ಮನ್ನು ಯಾರು ಏನು ಕೇಳೋಂಗಿಲ್ಲ, ನಮ್ಮನೆ ದುಡ್ಡಲ್ಲಿ ನಾವು ಸಿನಿಮಾ ಮಾಡ್ತೀವಿ. And end of the day ಪ್ರೊಡ್ಯೂಸರ್ಗಳು ಡೈರೆಕ್ಟ್ರುಗಳು ಸೇರಿ ಒಬ್ಬ ಹೀರೋ ಅಥವಾ ಒಂದು ಆರ್ಟಿಸ್ಟ್ಗೆ ನಾವು ಕತೆ ಬರ್ಕೋತೀವಿ, ಒಬ್ಬರಿಗೆ ಬಂಡವಾಳ ಹಾಕ್ಕೋತೀವಿ. So end of the day ಏನು ನಾಳೆ ದಿವಸ ಸಿನಿಮಾದಲ್ಲಿ ಕಮಿಡಿಯನ್ ಬೇಕಾದರೂ ಹೀರೋ ಆಗ್ಬೋದು, ಅಥವಾ ಕ್ಯಾಮ್ರಾಮನ್ ಬೇಕಾದ್ರೂ ಹೀರೋ ಆಗ್ಬೋದು, ಡೈರೆಕ್ಟ್ರೇ ಹೀರೋ ಆಗ್ಬೋದು. ಯಾರ ಹಣೆ ಬರದಲ್ಲಿ ಏನು ಬರ್ದಿರ್ತದೆ ಅದು ಹಾಗೆ ಆಗ್ತದೆ. ನಾನು ಈಗಾಗಲೇ ಹೇಳ್ದಂಗೆ ಯಾರೂ ಏನು ಅಪ್ಲಿಕೇಶನ್ ಹಾಕೊಂಡು ಹುಟ್ಟಿರಲ್ಲ. ಆಮೇಲೆ ಒಂದು ಬ್ಯಾನರ್ ಅಂತ ಬಂದಾಗಲೂ ಅಷ್ಟೇ, ನಾವೆಲ್ಲ ರೀತಿ ಸಿನಿಮಾ ಮಾಡಿದಾಗ್ಲೇ ನಮಗೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತಿರೋದು. ಹೋಗ್ಲಿ ಬಿಡಲಿ, ಏನು ಮಾಡೋಕ್ಕಾಗ್ತದೆ, ಎಲ್ಲದರಲ್ಲೂ ಸೋಲು ಗೆಲ್ಲು ಇದ್ದೇ ಇರ್ತದೆ. ಮತ್ತು ಈ ಥರದ ಸಿನಿಮಾಗಳಿದಾವಲ್ಲ, ಹಳ್ಳಿ ಬ್ಯಾಕ್ಗ್ರೌಂಡ್ ಸಿನಿಮಾ ಮತ್ತು ಔಟ್ ಆ್ಯಂಡ್ ಔಟ್ ಕಾಮಿಡಿ ಸಿನಿಮಾಗಳು ಯಾವತ್ತೂ ಸೋತಿಲ್ಲ, ಇದು ಸೋಲೋದು ಇಲ್ಲ.